ಏ ಈಕಿನ ಈ ಹುಡುಗಿ ಹೆಸರೊಂದು ಬಾಯಾಗೆ ಬರೋದಿಲ್ಲ ನನಗತ್ತಾಗ. ಏನಪ್ಪ ಏ ಇದು ರೂಪಾ, ಏ ರೂಪಾ, ಒಂಚೂರು ಬಾಯಿಲೆ. ಹಾ ಅತ್ತಿ. ಏನ್ ಮಾಡತ್ತಿದ್ದಿ? ಅತ್ತಿ ಅದು ಯಾಕ ನೆಗಡದಂಗೆ ಆಗ್ಬಿಟ್ಟತಿ, ಗಂಟ್ಲೆಲ್ಲ ಕೆರ್ಸಾಕತ್ತೈತಿ. ಒಂದು ಈಟ್ ತಟಗ ಬೆಚ್ಚರ್ ಬಿ ಕಾವು ಕುಟ್ಕೊಂಡು ಜಂಡು ಬಂಬ ಹಚ್ಕೊಂಡು ಒಂದು ಈಟ್ ಮಕ್ಕೊಂಡಿದ್ದೆ. ತಲೆನೂ ಹೊಡ್ಯಾಕತ್ಬಿಟ್ಟೈತಿ, ಮೂಗು ಗುಳುಗುಳನ ಐತಿ. ನನಗೆ ಅನಿಸ್ತತಿ ನೆಗಡಿ ಆಗಾಕತ್ತಿರ್ಬೇಕು. ಆಗ ಕತ್ತಿರ್ಬೇಕು, ಇನ್ನೂ ಆಗಿಲ್ಲಲ್ಲ, ಅದಕ್ಕೆ ಮಕ್ಕೊಂಬಿಟ್ಟೇನ? ಅಲ್ಲಿ ಅಷ್ಟು ತಗೊಂಡ ಸಾರ್ ಕೆಟ್ಟತ್ತಲ್ಲ, ಏನ ತಲೆಯಾಗ ಬುದ್ಧಿ ಐತೆ ಇಲ್ಲ ನಿನಗೆ? ಸಾರ್ ಬೆಳಗ್ಗೆ ಬಿಸಿ ಮಾಡಿಯಾ ಇಲ್ಲ? ಸಾರ ಬ್ಯಾಳಿ ಸಾರ ಬಿಸಿ ಮಾಡೇನತ್ತಿಯರ? ಬಿಸಿ ಮಾಡಿಲ್ಲ ನೀನು, ಮಾಡಿದ್ರೆ ಅದ್ಯಾಕೆ ಕೆಡ್ತೈತೆ? ಅಷ್ಟು ಚಲೋ ಸಾರು, ಅಷ್ಟು ಚಲೋ ಸಾರು ಕೆಟ್ಟತಿ, ನೋಡಿದ್ರೆ ಬಿಸಿ ಮಾಡೇನಂತೀಯನ? ಬಿಸಿ ಮಾಡಿಲ್ಲ ನೀನು. ಬರೇ ಒಟ್ಟು ಸುಳ್ಳು ಹೇಳೋದ್ರಾಗ ಆಗೋತು. ಅಯ್ಯ ಬಿಸಿ ಮಾಡೇನತ್ತಿ. ಮಾಡಿಲ್ಲ, ಹೇಳಿದ್ದಷ್ಟೇ ಕೇಳಕ್ಕಲಿ, ಮಾಡಿಲ್ಲ ನೀನು, ಮಾಡಿದ್ರೆ ಹಿಂಗೆ ಅಕ್ಕಿದ್ದಿಲ್ಲ. ಅಯ್ಯೋ ದೇವ್ರೆ, ಬಿಸಿ ಮಾಡೇನತ್ತಿ, ಮಾಡೇನಿ. ಅದು ಯಾಕೆ ಕೆಡ್ತ ನಂಗೂ ಗೊತ್ತಾಗೋಲ್ತು. ಇದು ಟಮಾಟಿ ಏನಾರ ಹಸಿ ಬಿಸಿ ಇತ್ತಲ್ಲ, ಬಿಸಿ ಮಾಡೇನು ಸಾರು. ಏನತ್ತಿ ಅತ್ತಿಯರ, ಮನೆ ಒಳಗೆ ಅಡ್ಗೆ ಹಿಂಗೆ ರಾತ್ರಿ ಮಾಡಿದ್ದ ಅಡ್ಗೆ ಬೆಳಗ್ಗೆ ಹೇಳೋದ್ರಾಗ ಬಿಸಿ ಮಾಡಿದ್ರು ಕೆಡ್ತಂದ್ರೆ ಮನೆ ಒಳಗೆ ಏನೋ ಕೆಟ್ಟದ್ದು ಐತಿ, ಶಕುನ ಸರಿ ಇಲ್ಲ ಅಂತ ಅರ್ಥ ಅಂತ. ಅಡ್ಗೆ ಹಳಸೋದು ಸಾಧಾರಣ ವಿಚಾರ ಅಲ್ಲಂತೆ. ಒಂದ್ಸಲ ದವಾಖಾನೆಗೆ, ದವಾಖಾನೆ ಅಂತೆ ನಾನು ನೋಡು, ಇದು ಯಾವ್ದಾರ ಸ್ವಾಮಿಗಳಿಗೆ ಅದು ತೋರ್ಸೋದು ಮಾಡೋದು ಒಳ್ಳೇದನ. ನೀನು ಹೊಸ ಹೊಸ ಪದ್ಧತಿ ನನ್ನ ಮುಂದೆ ಹೇಳ್ಬೇಡ. ಏನು ಅಡಿಗೆ ಹಳಸತ್ತಂತ ಇವತ್ತು ಇಷ್ಟು ವರ್ಷದಾಗ ಒಮ್ಮೆ ಹಳಸಿಲ್ಲ. ಬ್ಯಾಳಿ ಏನ ನಿಮ್ಮಪ್ಪ ಕೊಟ್ಟಿಲ್ಲ, ಬ್ಯಾಳಿನ ಕೊಟ್ಟವ ನಮ್ಮಪ್ಪ. ಕಂಡಬಿಟ್ಟಿ ಬ್ಯಾಳಿ ಕೊಟ್ ಕಳ್ಸ್ಯಾನ, ಅಲ್ಲಿಂದ ಎಲ್ಲ ಜ್ವಾಳ ಪಾಳ ಕೊಟ್ ಕಳ್ಸ್ಯಾನ. ಎತ್ತ ಬೇಕತ್ತ ಕೆಡಿಸ್ಬೇಡ. ಏನಾತತ್ತಿ? ಏನಿಲ್ಲವ, ಸಾರ್ ಕೆಡಿಸಿಟ್ಟಾಳ ನೋಡು. ಎಂತ ಚಲೋ ಸಾರಾಗಿತ್ತು ರಾತ್ರಿ. ಹಾ ಹಂಗಾರೆ ಇವತ್ತೊಂದಿನ ಉಣ್ಣಾಕ್ ಬರ್ತತ್ ಬಿಡು ಮಧ್ಯಾಹ್ನ ಮಟ್ಟ, ಸಂಜೆಗೆ ಬಿಸಿ ಸಾರು ಮಾಡ್ಕೊಂಡ್ರಾತಂತ ನಾ ಮಾಡೀನಿ. ಮಾಡ್ತಾಳ ಅಂತೇಳಿ ಲಾಸ್ಟ್ರೊಳಗ ಕೆಡಿಸಿಟ್ಟಾಳ ಹುಡುಗಿ, ಮತ್ತೆ ಸಾರು ಮಾಡ್ಬೇಕೀಗ. ಅಯ್ಯ ಅಲ್ಲತ್ತಿ, ಸಾರು ಮಾಡ್ಬೇಕೀಗ ಅಂದ್ರೆ ನೀ ಮಾಡ್ತೀಯಾ? ಅಕ್ಕನ ಅಲ್ಲ ಮಾಡದ್ ಸಾರ್ ಪಾಪ. ನೀನಾರ ಸುಮ್ಮನೆ ಕುಂತಿರ್ತೀಯ ಯಾವಾಗ ನೋಡಿದ್ರು. ಅಕ್ಕ ಮಾಡದ್ ಸಾರು ಬಿಡು, ಹೋಲಿ, ಯಾಕೆ ತಲೆ ಕೆಡಿಸ್ಕೊತಿ? ಯಾಕೆ ಮಾಡ್ತಾಳ? ಏನ್ ನೀನ ಮಾಡಾರಂಗ ತ್ರಾಸ್ ತಗೊಳತಿಯಲ್ಲ. ಅಯ್ಯೋ ದೇವ್ರೆ, ಇದೊಂದು ಹುಡುಗಿ. ಏ ಸುಮ್ಮನಿರ, ನಿನ್ಗದೆಲ್ಲ ಗೊತ್ತಾಗಲ್ಲ. ಅಯ್ಯ ಅತ್ತಿ, ಸಾರ್ ಕೆಡಕ್ ಕಾರಣ ನೀನ. ಏ ನಾ ಏನ ಮಾಡೀನಿ ಅಲ್ಲಿ? ಮತ್ತೆ ಸಾರ್ ಕುದಿಯಕ್ ಅಕ್ಕ ಇಟ್ಟಿದ್ಲು, ನೀನು ನೀರ್ ಕಾಸ್ಕೊಳಕನ ಎದಕ್ಕ ಅದನ್ನ ಆರ್ಬಡ್ಸಿ ಕೆಳಗೆ ಇಳಿಸಿ ಇಟ್ಟು ಬಿಟ್ಟಲ್ಲ. ಇನ್ನೂ ಅದೇ ಕುದ್ದಿದ್ದಿಲ್ಲ ಬಿಟ್ಟಿದ್ದಿಲ್ಲ, ಹಂಗ ಇಳಿಸಿಟ್ಟಿದ್ದಿ. ಬಿಸಿ ಆಗಿತ್ತಷ್ಟ ಅದು. ಇನ್ನು ಕುದಿ ಹತ್ತಿಲ್ಲ, ಪೂರ ಬಿಸಿ ಆಗಿಲ್ಲ. ಇಳಿಸಿಟ್ಟು ನೀರ್ ಕಾಸ್ಕೊಂಡು ವಾಪಸ್ ಸಾರ್ ಇಟ್ಟಿರಕಿಲ್ಲ ನೀವಲ್ಲಿ ಮ್ಯಾಗ. ಓ ಅದಕ್ಕೆ ಕೆಟ್ಟಿರ್ಬೇಕತ್ತಿಯರ. ಕುದ್ಮೇಲೆ ಇಳಿಸಿದ್ ನಾನು. ಸುಳ, ಏ ಕುದ್ದಿಂದ ಇಳಿಸಿದ್ ನಾನು. ಇಲ್ಲತ್ತಿ, ಕುದ್ದಿಂದ ಇಳಿಸಿಲ್ಲ. ಆಮೇಲೆ ಆ ಅನ್ನದ ಚಮಚನ ಸಾರ್ನಾಗ ಇಡಬಾರ್ದಂತೆ ಅವ್ವ ಹೇಳ್ತಿದ್ಲು ನಂಗ. ಅನ್ನ ಚಮಚೆ ಸಾರ್ನಾಗ ಇಡೋದು, ಪಲ್ಯ ಚಮಚೆ ಸಾರ್ನಾಗ ಇಡೋದು, ಹಿಂಗೆಲ್ಲ ಮಾಡಬಾರ್ದಂತೆ. ನಿನ್ನಿಂದ ಅಡಿಗೆ ಕಲಿಬೇಕನ ನಾನು?
ನಿನ್ನ ಅಡಿಗೆ ಏನ್ ಗೊತ್ತೈತಿ ನಿನಗ? ಆ ಸುಮ್ಕುಂದ್ರ ಎಲ್ಲದಕ್ಕೂ ಬಂದ್ಬಿಡ್ತಾಳ ನಡಕ್ ಮಾತಾಡಕ. ಏನ್ ಗೊತ್ತೈತಿ ನಿನಗ? ಇಲ್ಲಡ, ಇನ್ನೊಂದ್ಸಲ ನಾವು ದೊಡ್ಡೋರ್ ಮಾತಾಡೋತ್ನಾಗ ಏನಾರ ನಡಕ್ ಬಂದಿ ಬೀಳ್ತಾವ ನಿನಗೆ ಹೊಡ್ತಾ. ಮತ್ತೀಗ ಹೇಳಕತ್ತೀನಿ ನಿನಗ, ಸುಮ್ಮನೆ ಹೇಳದಷ್ಟು ಕೇಳೋದ್ ಕಲಿ. ನಿನ್ಗೇನ್ ಬರ್ತೈತೆ ಅಡಿಗೆ? ಒಂದು ಬರೋದಿಲ್ಲ, ಬಕ್ ಬಡ ಬಿಡೋದಿಲ್ಲ, ಸುಮ್ಮನೆ ಕುಂದಿರ್ತಾಳ. ನಾನು ಹೋಗ್ಲಿ ಬಿಡ ನಮ್ಮ ಅಣ್ಣನ ಮಗಳಂತ ಸುಮ್ಮನೆ ಇದ್ದಂಗೆ ಭಾಳ ಹಾರಾಡ್ತೀನಿ ನೀನು. ನೋಡ, ನಾ ಹೇಳ್ತೇನೆ ಕೇಳ, ನನಗೆ ಹೊಳ್ಳೆ ಏನಾರ ಮಾತಾಡಿದಿ ಏನಾರ ಅಂದಿ ಮತ್ ನಾ ಸುಮ್ಮನೆ ಇರಂಗಿಲ್ಲ. ಮತ್ ಈಗ ಹೇಳಕತ್ತೀನಿ, ಹೆಂಗಿರ್ಬೇಕು ಹಂಗ ಇರ್ಬೇಕು. ಅಲ್ಲನೇ ಕಿರಕ್ಕೆ ಹಂಗ ಇರ್ಬೇಕು ನೀನು. ಯಾಕತ್ತಿ ನಂಗ್ ಬೈಯಾಕತ್ತಿ? ತಡಿ, ನಮ್ಮ ಅಪ್ಪಾಜಿಗೆ ಹೇಳ್ತೀನಿ, ಅಪ್ಪಗೆ ಹೇಳ್ತೀನಿ ತಡಿ. ನೀ ಏನು ಬೈಯಲ್ಲ ಅಂದಿದ್ದಿಲ್ಲ ನನಗೆ, ಮತ್ತೆ ಯಾಕೆ ಬೈಯಾಕತ್ತಿ ಈಗ? ತಡಿ, ಅಪ್ಪಗೆ ಹೇಳ್ತೀನಿ ತಡಿ. ಎಲ್ಲ ಯಾಕೆ ಕೆಟ್ಟದಿ ನೀನು? ಇಲ್ಲೋಡ, ನಾ ಹೇಳೋದ್ ಕೇಳ, ಬಾಳ ಮಾತಾಡಕತ್ತಿ ನೀನು. ಹೌದು ಪಾಪ, ನಾನು ಮಾತಾಡ್ತೀನಿ, ನೀ ಏನ್ ಮಾತಾಡಂಗಿಲ್ಲ. ನಾನು ನೋಡ್ತೀನಿ, ಒಂದೇ ಸುಮ್ಮನೆ ಬೈತಿ ಪಾಪ ಅಕ್ಕಾಗ. ಆಕೆ ಏನ್ ಮಾಡಿರ್ತಾಳ ನಿಂಗ? ಸುಮ್ನಿದ್ರು ಬೈತಿ, ಸುಮ್ನೆ ಇಲ್ಲ ಅಂದ್ರು ಬೈತಿ. ಮೊನ್ನೆ ನೀನ ಮಾಡಿದ್ ನಾನೆಲ್ಲ ನೋಡೇನಿ. ಏನ್ ನೋಡಿಯ ಅಕ್ಕ? ನೀ ಮೊನ್ನೆ ಉಪ್ಪಿಟ್ಟು ಮಾಡಿ ಇಟ್ಟಿದ್ದೆಲ್ಲ, ಉಪ್ಪು ಬಾಳ ಆಗೈತಂತ ಬೈಲಿಲ್ಲ ನೀ ಎಲ್ಲಾರ? ಅದಕ್ಕೂ ಪತ್ತಿನ ಹಾಕಿದ್ದ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಹೆಣ ಎತ್ಲಿ, ಎದಕ್ ಹಂಗ ಸುಳ್ಳೊಂದು ಸೊಟ್ಟೊಂದು ಸೇರ್ಸ್ಕೊಂಡು ಹೇಳ್ತೀಯ ನೀನು? ಏನ ಆಗೈತೆ ಮಂಗಳ ನಿನಗ? ಏನ ಆಗೈತೆ ನಿನಗ? ಅಯ್ಯೋ ಬರ್ಲಿ ನನ್ ಮಗ ಬರ್ಲಿ, ಐತ್ ನಿನಗ. ಏನಾತ? ದಿನಾ ಹೊತ್ತೊಂಟ್ರಿ ಏನಾರ ಒಂದ್ ಜಗಳ ಇರತೈತೆ ನೋಡು. ಅತ್ತಿ ಹೆಂಗ್ ಸುಳ್ಳು ಹೇಳತ್ತ ನೋಡತ್ತಿ ಈಕಿ. ನಾನು ಉಪ್ಪಿಟ್ಟಿಗೆ ಉಪ್ಪು ಹಾಕಿನಂತ ಇಡೀ ಮನೆ ಮಂದಿ ತಿನ್ನೋ ಉಪ್ಪಿಟ್ಟದ, ಅದು ಉಪ್ಪು ಹಾಕಿ ನನಗೇನು ಕೆಡ್ಸಾಕೆ ಅಂತ ಕೆಟ್ಟತನ? ನಾನು ಹುಚ್ಚಿಟ್ಟತಿ? ಏನಿದು ಹುಚ್ಚುಮೂಳಿ ಮಾತಾಡ ಮಾತು ಮಂಗಳ ಬರ್ಬರ್ತಾರ ಆಯರ್ ಕುದ್ರ ಕತ್ತೆ ಅಂತೇಳಿ ಈಕಿ ಜೊತೆಗೆ ಸೇರಿ. ಓಹೋ ಹೋ, ನನಗೆ ಈಗ ಗೊತ್ತಾತ. ಈಗ ಗೊತ್ತಾತ, ಈಕಿ ಜೊತೆಗೆ ಸೇರಿ ನಾಟಕ ಮಾಡಕತ್ತಾಳ ಈಕಿ. ಈಕಿ ಜೊತೆಗೆ ಸೇರಿ ಇಬ್ರು ಸೇರಿ ಮಾತಾಡ್ಕೊಂಡು ಹಂಗಾರ ನನ್ನ ಕೆಟ್ಟ ಮಾಡ್ಬೇಕು ಮನಿ ಮನಿ ಎಲ್ಲಾರ ಮುಂದೆ ಅಂತೇಳಿ ತೀರ್ಮಾನ ಮಾಡ್ಯಾರ ಅವ್ರು. ಇಲ್ಲತ್ತಿ, ನಾನೇನು ಸುಳ್ಳು ಹೇಳತ್ತಿಲ್ಲ, ನೀನು ಹಾಕಿ ಇಲ್ಲ, ನಾ ನೋಡೇನಿ. ಈಗ ಅದನ್ನ ಹೇಳಿದ್ದಕ್ಕೆ ನಂಗ ಬೈತಿಯನ? ಅಕ್ಕ ನಾನು ಸೇರಿ ಏನೇನ ಮಾಡಾತೇವ ಅಂತೇಳಿ. ನಂಗೆಲ್ಲ ಗೊತ್ತು, ನಮ್ಮ ಮೊನ್ನೆ ಮಾವನ್ ಮುಂದೆ ಹೇಳೇನಿ ಅತ್ತಿ ಹಿಂಗ್ ಮಾಡೇತ್ ನೋಡ್ ಅಂತೇಳಿ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಈ ಮನಿಗ್ ತಂದ ತಪ್ಪು ಮಾಡಿದೆ ನಾನು. ನಡಿ ನಡಿ, ಇಲ್ಲಿ ನಿಮ್ಮ ಅಪ್ಪನ ಮನೆಗೆ ಹೋಗ ನಡಿ. ನಾನು ಹೇಳ್ತಾನೆ ನಡಿ, ಅಲ್ಲಿ ಹೇಳ್ತಾನಲ್ಲಿ ಹೋಗಿ ಬೇಷಾಗಿ ನಮ್ಮ ಅಣ್ಣನ ಮುಂದೆ ನಮ್ಮ ಅಪ್ಪನ ಮುಂದೆ ಹೇಳ್ತಾನೆ, ಇದ್ ನನ್ ಬುದ್ಧಿ ಕಲ್ಸಿರೋದು ನಿಮ್ಮವ್ವ ಅಂತೇಳಿ. ಓ, ನನಗೆ ಈಗ ಗೊತ್ತಾತ, ನಿಮ್ಮವ್ವ ನಿನ್ನ ಬಾಯಿಗೆ ಬಂದಂಗೆ ಹೇಳ್ಕೊಟ್ಟು ನನ್ನ ವಿರುದ್ಧ ಕಟ್ಟ್ಯಾಳ, ಅದಕ್ಕೆ ಇಷ್ಟು ನಾಟಕ ಮಾಡತ್ತೇನ? ನನ್ನ ಮಕ್ಕಳಿಂದ ನಾ ದೂರ ಆಗ್ಬೇಕು ಹೌದಲ್ಲ, ಅದಕ್ಕೆ ಇಷ್ಟು ಆಟ ಆಡಕತ್ತೀಯ ನೀನು? ಹಾ ಹಾ ಹಾ, ಅಂದ್ರೆ ನನ್ನ ಮಕ್ಳಿದ್ರಿಗೆ ನಾ ಕೆಟ್ಟಾಗಿ ನನ್ನ ಮಕ್ಕಳು ನನ್ ಬಿಟ್ಟು ಹೋಗ್ಬೇಕು, ಇಲ್ಲ ನನ್ನ ಮಾತು ಕೇಳಬಾರ್ದು, ಅದಕ್ಕೆ ಮಾಡಾಕತ್ತೀರ ಇದು? ಅಪ್ಪೆ ಈಕಿ ಮಾತು ನಂಬಡ, ಏನ ಆಕಿ ಈಕಿ ತಲೆ ಕೆಡ್ಸಾಳ, ಈಕೆ ಅದಾಳಲ್ಲ ನಿನ್ ಹೆಂಡತಿ, ನಿನ್ ಹೆಂಡತಿ ಈ ಮಂಗಳನ್ ತಲೆ ಕೆಡ್ಸಾಳ, ಅದಕ್ಕೆ ಇದು ಸಣ್ಣದ ತಿಳಿಯಂಗಿಲ್ಲ, ಹೇಳಿದ್ದನ್ನ ಮಾಡಾಕತ್ತಾಳ. ಇಲ್ಲ ಆಕೆ ಕಸ್ತೂರಿ ಅದಾಳಲ್ಲ ಈಕಿ, ಯಾವಾಗಿದ್ರು ನನ್ನ ತವ್ರ ಮನೆಯಿಂದ ದೂರ ಮಾಡಕ ನೋಡ್ತಿದ್ಲ, ಈಗ ತವ್ರ ಮನೆಯಿಂದ ಮಾಡಕ್ ಆಗ್ಲೇ ಇಲ್ಲಲ್ಲ. ಒಂದ್ ಟೈಮ್ನಾಗ ಆತ್ ಬಿಡು, ನನ್ನೇನ್ ಸ್ವಲ್ಪ ಜೀವ ತಿಂದಿಲ್ಲಪ್ಪ ಅವರು, ಏನ ನನಗ್ ನೆಮ್ಮದಿ ಇಲ್ದಾರ್ದಂಗ್ ಮಾಡ್ಯಾರ ಗೊತ್ತನ, ಅವಾಗೆಲ್ಲ ಆತು. ಈಗ ಈಗ ಮಗಳು ಮನೆಗ್ ಬಂದು ಆಟ ಹಚ್ಚಾಳ ಈಗ ಅಷ್ಟ. ಅವ್ರ ಮಾತು ಕೇಳಕ್ ಬಿಡ, ನಾ ಯಾಕಲ ಉಪ್ಪಾಕ್ಲಿ? ಹೇಳ ನೋಡೋಣ. ಈಗ ಸಾರ್ ಕುದ್ಸಿದ್ದ ರಾತ್ರಿ ಮಾಡಿದ ಸಾರ್ ಬಿಸಿ ಅದ ಕೆಡ್ಸಿಟ್ಟಾಳ ನಿನ್ ಹೆಂಡತಿ, ಅದನ್ನ ಕೇಳಿದ್ದಕ್ ನಾನು ಇಷ್ಟ ಆಟ ತೆಗ್ದಾರ ನೋಡಿ ಇವ್ರು.
ಬಂಗಾರದ ಸೂಜಿ ಅಂತೇಳಿ ಕಣ್ಣು ಅಂತೇಳಿ ಇಟ್ಕೊಂಡಕ್ಕೆ ನೀನು ಈಗ ಅದು ನಿನ್ನ ಕಣ್ಣು ಚುಚ್ಚಾಕತ್ತೈತಿ. ಕಣ್ಣು ಚುಚ್ಚಾಕತ್ ಗುಟ್ಲೆ ಅಲ್ಲ ಇಟ್ಕೊಂಡಕ್ಕೆ ನೀನು ಆ ಸೂಜಿ ಮಾಡ್ದರಿಗೆ ಬೈತಿಯಲ್ಲ ನೀನು, ಹೆಂಗಿದೆ? ಅಲ್ಲ ಅವ್ರೇನು ಹೇಳ್ಕೊಡಕ್ ಸಾಧ್ಯ ಇಲ್ಲ, ಏನಕ್ಕೆ ಅದಕ್ಕೆ ಮಾತಾಡಕತ್ತ ಅದು ಹುಡುಗಿ. ಹೋಗ್ಲಿ ಬಿಡು, ಈಗ ಅದ ವಿಚಾರವಾಗಿ ಜಗಳ ಮಾಡ್ಕೊಂತ ಕುಂದ್ರಕ್ ಹೋಗ್ಬೇಡ. ಇಲ್ಲೋಡ ಮಂಗಳ, ನೀ ಬಾಯಿ ಮುಚ್ಚಿದಿ ಚಲೋ ಆತಿಲ್ಲ, ಬೀಳ್ತಾವ ನಿನಗ. ನಾ ನಮ್ಮ ಅಪ್ಪನ ಮನೆಗೆ ಹೋಗ್ತೇನೆ, ಹೋಗು, ನಾನು ಇರಲ್ಲ ಇಲ್ಲಿ. ಅಯ್ಯೋ ರೀ, ಹೊಂಟೆ ಬಿಟ್ಲ ನೋಡ್ರಿ. ಆಕೆಲ್ಲ ಕಳ್ಬ ಆಕಿಗೆಲ್ ಬಸ್ ಹತ್ತಿ ಹೋಗೋದು ಗೊತ್ತಾಕತಿ. ಇಲ್ಲೇ ಹೊರಗೆ ನಿಂತು ಒಳಗೆ ಬರ್ತಾಳೆ ಈಗ. ಊರಿಗೆ ಹೋದಾಳು, ವಾ ಸುಲಭ ವಾಕಾಕತನ. ಎಲ್ಲ ಆಗಿದ್ ನಿನ್ನಿಂದ, ಎಲ್ಲ ನಿನ್ನಿಂದನೇ ಆಗಿದ್ದು. ಏನೋ ತಲೆ ಕೆಡಿಸಿ ಆ ಹುಡುಗಿದು. ನೀನ್ ಮಾಡೋ ಕೆಲಸ ಸರಿಯಾಗಿ ಮಾಡಿದ್ರೆ ನಾನೇ ಯಾಕೆ ಪಾಪ ಆ ಹುಡುಗಿ ಬೈತಿದ್ದೆ? ಅತ್ತಿಯರ, ನೀವು ಎಲ್ಲದಕ್ಕೂ ನನ್ನ ಮೇಲೆ ಬರ್ತೀರಪ್ಪ. ಹ್ಞೂ, ಮತ್ತ ಜಾತಿ ಅಲ್ದ ಜಾತಿ ಏನ ನೇಮ ನಿತ್ಯ ಸಂಸಾರದ ಸಂಪ್ರದಾಯ ಅನ್ನೋದು ಏನು ಇಲ್ದಂಗ ಬಂದ್ ಸೇರ್ಕೊಂಡಿಯಲ್ಲ ಮನಿಗೆ, ಅದಕ್ಕ ಮತ್ತೆ ಹಿಂಗ ಆಗ್ತಿರೋದು. ಎಲ್ಲ ಕಾಡಾಟ ಹತ್ತಂಗ ಆಗೈತೆ ನಮಗೊಂದು ಅಳತಿ ಅತ್ತಾಗ. ಹೆಂಗಿತ್ತು, ಎಷ್ಟು ಆರಾಮಿದೆ ನನ್ನ ಮಕ್ಕಳು, ನಾನು ಹಾಕಿದ ಗೆರಿ ದಾಟ್ತಿದ್ದಿಲ್ಲ. ಅದು ಏನು ಮೋಡಿ ಮಾಡಿದೆ ಏನ ನೀನು? ನಿನ್ನ ಹಿಂದೆ ಬಂದ್ಬಿಟ್ಟ ನನ್ನ ಮಗ. ಹಂಗ ನಾನಾಗಿದ್ರೆ ಎಂತ ಒಳ್ಳೆ ಸಂಬಂಧ ತರ್ತಿದ್ದೆ ನನ್ನ ಮಗ್ಗ. ನೀನೊಂದು ಬಂದು ಅಟಕಾಯಿಸ್ಕೊಂಡ್ಬಿಟ್ಟಲ್ಲ. ನಾನು ಏನ್ ಮಾಡೇನ್ರಿ, ಎಲ್ಲದಕ್ಕೂ ನಂಗೊಂದು ಬೈತಾರ. ಹಾಕ್ ಇನ್ನೊಂದೆರಡು ಮಸಳಿ ಕಣ್ಣೀರ್ ಹಾಕ್.
ಅವ ಎದಕ್ಕ ಓಟ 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 ಅಂತಿ ಯಾವಾಗ ನೋಡಿದ್ರ ತಗ? ಆ ಮಂಗಳಾಗೂ ಬೈತಿಯಲ್ಲ ಹಂಗ. ಅಲ್ಲ, ನನ್ನ ಹೆಂಡತಿಗೂ ಬೈತಿ. ಅಯ್ಯ, ಸಾರ್ ಕೆಟ್ರೆ ಕೆಡ್ತಪ್ಪ ಅಷ್ಟೇ, ಮತ್ತೆ ಮಾಡಕ್ ಬರಂಗಿಲ್ಲನ? ಅಯ್ಯೋ ದೇವ್ರೆ, ಏನು ಪ್ರಪಂಚ ಪ್ರಳಯ ಆತನ್ನಂಗ ಮಾಡ್ತೀನಿ ನೀನಂತೂ ಹೊತ್ತಾಗ. ಆ ಒಂದ್ ಅಳ್ತಿ ಒಂದ್ 2 ನಿಮಿಷ ಸಮಾಧಾನ ಆಗಿದ್ರೆ ಈ ಜಗಳನೇ ಆಗಲ್ಲ. ಅದನ್ನ ಬಿಡ್ತಿ, ಬರೇ ಜಗಳ ಒಂದ್ ಮಾಡ್ತಿ ಈಡೆಗೆ.
ಅಯ್ಯ ಮಕ್ಕಳೇ, ನೀನು ಜಗಳ ಮಾಡಿದ್ದು ಒಂದ ಕಣ್ಣಿಗೆ ಕಾಣ್ತತಲ್ಲ, ಅವೇನ್ ಅವ್ರ ಅಪ್ಪ ಕೊಟ್ಟು ಕಳ್ಸಿದ್ ಬ್ಯಾಳಿ ಕಾಯಿಪಲ್ಯ ಅಂತ ಮಾಡಿ ಏನ? ಎಲ್ಲ ನಮ್ಮ ಅಪ್ಪ ಕೊಟ್ಟು ಕಳ್ಸಿದ್ವು, ಅವ್ರ ಅಪ್ಪ ಕೊಟ್ಟು ಕಳ್ಸಿದ್ವು, ಮಂಗಳಾರಪ್ಪ. ಎಲ್ಲ ನನ್ನ ಮಗಳು ತಿನ್ಲಿ, ಅದಕ್ಕೆ ಕೊಡ್ತಾರ ಅವ್ರಾರ, ನನ್ನ ಮಗಳ ಅದ ಮನ್ಯಾಗ ಐತಿ ಅಂತೇಳಿ. ಈಕಿ ನೆಟ್ಟಗಿದ್ರೆ ಎಲ್ಲ ಆಕತೆ, ಇರಂಗಿಲ್ಲ ಅಲ್ಲಿಕಿ.
ಆತ್ ತಗೋ, ಯಾವಾಗ ನೋಡಿದ್ರಿ ಇದೊಂದು ಹೇಳು, ಅವ್ರಪ್ಪ ಕೊಟ್ಟಾನ, ಅವ್ರಪ್ಪ ಮಾಡ್ಯಾನ, ನಿಮ್ಮಪ್ಪ ಏನ್ ಮಾಡ್ಯಾನ? ಅವ್ರಪ್ಪ ಅವ್ರಪ್ಪಗಾತ ಅವ್ರ ಅವ್ಗಾತ ಅದೆಲ್ಲ ಕೊಡೋ ಶಕ್ತಿ ಇಲ್ಲ ಏನು? ಯಾಕೆ ಹಿಂಗೆ ಮಾಡ್ತೀಯನ ನೀನು ತಗ? ಆಮೇಲೆ ಇನ್ನೊಂದು ವಿಚಾರ ನಾ ಹೇಳ್ಬೇಕಂತ ಬರಾತಿದ್ದೆ, ಅಷ್ಟ್ರಾಗ ನೀವು ಒಂದು ಜಗಳ ತಗೊಂಡು ನಿಂತ್ಬಿಟ್ಟಿ ಅತ್ತಾಗ. ಅದೇನಂದ್ರೆ ನಾಳೆ ಅವ್ರ ಅವ್ವ ಅಪ್ಪ ಒಂಚೂರು ಇಲ್ಲಿ ಬರ್ಬೇಕಂತ ಮಾಡ್ಯಾರ.
ಎದಕ್ ಬರ್ತಾರಂತೆ? ಆ ಓ, ಇಲ್ಲಿಂದ ಏನ್ ಕೊಟ್ಟು ಕಳ್ಸ್ಬೇಕಾಗೈತೆ ಈಕೆ? ಏನ್ ಕೆಲ್ಸ ಐತೆ ಅವ್ರು ಇಲ್ಲಿಗೆ ಬರಾಕ? ನೋಡು, ನಾ ಹೇಳ್ತೇನಲ್ಲ, ಯಾವ್ಯಾವರ ಬಂದು ಈ ಮನೆಯೊಳಗೆ ಕುಂತ್ರ ನಾ ಸೇರಂಗಿಲ್ಲ. ಮತ್ತೆ ಈಗ ಹೇಳಕತ್ತೇನೆ, ಅವು ಅದು ಅಲ್ದ ಆವು ತೂ ತು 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 ನಿನ್ನ ಏನ್ ತೊಬೇಕಿ ಈ ಮನೆ ಒಳಗಿರೋದೇ ತಡ್ಕೊಳಕ್ ಮಂದಿ ಮುಂದೆ ಬಾಯಿ ಬಿಟ್ಟಿಲ್ಲ ನಾನು, ಯಾರು ಏನು ಈಕಿದ್ ಯಾ ಕುಲ ಗೋತ್ರ ಅಂತೇಳಿ. ಈಗ ನನಗೆ ಮತ್ತೆ ಅವ್ರ ಅವ್ವ ಅಪ್ಪರ್ ಬೇರೆ ತಂದಿಡ್ಬೇಕಂತ ಮಾಡಿ ಏನು? ನಾ ಹೇಳ್ತೇನೆ ಕೇಳೋ, ಇಂಥದೆಲ್ಲ ಮಾಡಬೇಡ ಅಷ್ಟೇ.
ಏನಾಯ್ತು ಬಿಡವ, ಒಂಚೂರು ಬಂದ್ರೆ ಬರಲಿ. ಆಕಿಗೂ ಮದುವೆ ಆದಾಗಿಂದ ಈ ಹೊತ್ತಿನ ಮಟನು ಅವ್ರವ್ವ ಅವರಪ್ಪ ಮನೆಗೆ ಬಂದೇ ಇಲ್ಲ. ಆಕಿಗೂ ಮನೆಗೆ ಬರಲಿ ಅನ್ನೋದು ಇರಂಗಿಲ್ಲ ನಾವ.
ಹಂಗಿದ್ರ ಅಕ್ಕಿ ಅವ್ರ ಮನ್ಯಾಗ ತೋರಿಸಿದ ಹುಡುಗನ್ನೇ ಮದ್ವೆ ಮಾಡ್ಕೋಬೇಕಿತ್ತು, ಅವ್ರ ಇದಕ್ಕೆ ಸರಿ ಹೋಗೋರ್ನೆ. ಮನೆಗೆ ಬರ್ಬೋದಿತ್ತು, ಹೋಗ್ಬೋದಿತ್ತು. ಅದನ್ನ ಬಿಟ್ಟು ಇಲ್ಲಿ ಮದುವೆ ಮಾಡ್ಕೊಂಡು ನಮ್ಮ ಮನೆಗೆ ಅವ್ರು ಬರೋದು ಹೋಗೋದು ಒಳಗಡ್ಡಾಡೋದು ನನಗಿದೆಲ್ಲ ಇಷ್ಟ ಆಗೋದಿಲ್ಲ ನೋಡಿ ಹೇಳಕತ್ತೇನೆ.
ಇನ್ನು ಅದು ಯಾವ ಕಾಲ್ದಾಗದಿಯ ದೇವರಿಗೆ ಗೊತ್ತು.
ಏಪ್ಪ ಆತಪ್ಪ, ನಾವು ಸತ್ತ ಮೇಲೆ ನೀ ಏನಾರ ಮಾಡ್ಕೊ, ನಾವು ಬದುಕಿದ್ದಾಗ ಅದೆಲ್ಲ ಮಾಡಕ್ ನಾ ಬಿಡಲ್ಲ ಅಷ್ಟೇ.
ಅಜ್ಜಿ, ಈಕೆ ಯಾಕೆ ಹಿಂಗೆ ಮಾಡ್ತಾಳೆ ಈಕೆ ಅವ್ವ?
ಅಪ್ಪ, ನಾನು ನಿಂಗೆ ಒಂದು ಮಾತು ಹೇಳ್ತೇನೆ, ಸಿಟ್ಟಾಗಬೇಡ. ಏನು ನಿಂಗೆ ಬೇಜಾರು ಮಾಡ್ಬೇಕನ್ನೋ ಉದ್ದೇಶ ನಂದೇನಲ್ಲ, ಆದ್ರೆ ನಿಜ ಹೇಳ್ಬೇಕಾದ್ರೆ ನನಗೂ ಅವ್ರು ಬರೋದೇನು ಮನ್ಸಿಗಿಲ್ಲಪ್ಪ. ಅಲ್ಲ, ನನಗೆ ಹೇಳ್ಬೇಕಂದ್ರೆ ಇವೆಲ್ಲ ಸರಿ ಹೊಂದಲ್ಲ. ಅದು ಇವೆಲ್ಲ ಯಾಕೆ ಬರ್ಬೇಕಪ್ಪ ಅವರೆಲ್ಲ, ಹೌದಿಲ್ಲ? ಹ್ಞೂ ಹೇಳಿ ನೀನು ನೋಡೋಣ. ಎಲ್ಲ ಒಂದು ನೀತಿ ನಿಯಮ ಅನ್ನೋದು ಇರ್ತೈತಿಲ್ಲ, ಅದೆಲ್ಲ ಬಿಟ್ಟು ನಡ್ಕೊಳಕ್ಕಾಗಲ್ಲ. ಊರನ್ ಮಂದಿ ಏನಂತಾರ ಅದನ್ನ ವಿಚಾರ ಮಾಡ್ಬೇಕಲ್ಲ ನಾವು. ಈಗಾಗಲೇ ಭಾಳಷ್ಟು ಮಂದಿ ಭಾಳ ಥರ ಮಾತಾಡ್ತಾ ಇದಾರ. ಆದರೂ ಹೋಗ್ಲಿ ಅಂತೇಳಿ ಆ ಹುಡುಗಿ ಮ್ಯಾಗ ನಾ ಏನು ಸಿಟ್ಟು ಮಾಡೋದಿಲ್ಲ. ನಿಮ್ಮವ್ವ ಬೈದ್ರು ನಾ ಏನು ಬೈಯಕ್ಕೆ ಹೋಗೋದಿಲ್ಲ. ಹಂಗಂತೇಳಿ ಅವ್ರ ಅವ್ವ ಅಪ್ಪ ಬರ್ತಾರಂದ್ರು ನಾ ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲಪ್ಪ. ಏನು ಅವ್ರು ಯಾರು ಬರೋದು ಅವಶ್ಯಕತೆ ಇಲ್ಲ, ಬರೋದು ನನಗೆ ಇಷ್ಟನೂ ಇಲ್ಲ. ಅದಕ್ಕೆ ಹೇಳ್ತೇನಲ್ಲ, ಕರ್ಸ್ಬೇಡ ನೀನು. ಹ್ಞೂ ಅಷ್ಟೇ.
ಅಜ್ಜಿ ನೀನು ಹಿಂಗ ಅಂತೀಯ ಅಭಿಯಮ್ಮ?
ನಾನು ಅಂತೇನಿ ಅಂದರೆ ನನಗೂ ಬದುಕಿರೋ ಮಠ ಇವೆಲ್ಲ ಮಾಡಬೇಡಪ್ಪ. ಏನು ನಿಮ್ಮ ಹೆಂಡತಿ ಮನ್ಸಿಗೆ ನಾ ಏನು ನೋವು ಮಾಡಲ್ಲ. ಪಾಪ ಚಂದಾಗಿ ನೋಡ್ಕೊಳಕತ್ತೇನಲ್ಲ, ಏನಾರ ಅಂತೆ ನಾನು. ನಿಮ್ಮ ಅವ್ವ ಒಂದು ಮಾತು ಬೈದ್ರು ನಾ ಬೇಯಕ್ಕೆ ಹೋಗುದಿಲ್ಲ. ಹಂಗಂತೇಳಿ ಎಲ್ಲದಕ್ಕೂ ಸುಮ್ಮನೆ ಇರ್ತೇನೆ ಅನ್ಬೇಡ. ಬೇಡ, ಯಾರು ಬರೋದು ಬೇಕಾಗಿಲ್ಲ. ಏನು ಬೇಡ ಅಂತ ಹೇಳ್ಬಿಡು ಬರೋದು ಇಲ್ಲ. ಮಗಳು ನೋಡ್ಬೇಕನ್ನೋದು ಅಷ್ಟು ಆಸೆ ಇತ್ತಂದ್ರೆ ಆಕಿನ್ನ ಎಲ್ಲಾರ ಗುಡಿ ಗುಂಡಾರ ಕರ್ಕೊಂಡು ಹೋಗು. ಅಲ್ಲೇ ಹೊರಗಿಂದ ಹೊರಗೆ ಭೇಟಿಯಾಗಿ ಮಾತಾಡ್ಕೊಂಡು ಏನು ಮಾತಾಡ್ಕೊಂಡು ಅಲ್ಲಿಂದಲ್ಲೇ ಅವ್ರು ಹೋಗ್ಲಿ. ನಿನ್ನ ಹೆಂಡತಿ ಕರ್ಕೊಂಡು ನಿಮ್ಮ ಮನೆಗೆ ಬಾ. ಏನಂತೆ?
ಹೊರಗಿಂದ ಹೊರಗೆ ಬೆಟ್ಟಾಗದಂದ್ರೆ ಹೆಂಗವ ಅದು ಯಮ್ಮ? ಹೊರಗಿಂದ ಹೊರಗೆ ಅವ್ರು ಬೆಟ್ಟ ಅಕ್ಕಾರ ಬಿ, ಆದ್ರೆ ಮನೆಗೆ ಒಂದ್ಸಲಾರ ಕರ್ಸ್ಬೇಕನ್ನೋದು ಇರ್ತೈತಲ್ಲ.
ಬೇಡಪ್ಪ, ಬೇಡ, ಬರೋದು ಬೇಡ ಅಷ್ಟೇ. ಆಮೇಲೆ ಅಡಿಗೆ ಪಡಿಗೆ ಕಟ್ಕೊಂಡು ಬರೋದು ಮಾಡೋದು, ಏನಾರ ತಿನ್ನಕ್ಕೆ ತರೋದು, ಅದು ಮಾಡ್ಕೊಂಡು ಬಂದು ಆಕಿನ ನೋಡ್ಕೊಂಡು ಆಮೇಲೆ ಅವನ್ನ ಅಡಿಗೆ ತೊಗೊಂಡು ಮನೆಗೆ ಬಂದ್ಗಿಂದ್ರೆ ಇಲ್ಲಿ ಯಾರು ತಿನ್ನೋರಿಲ್ಲ. ಮತ್ತೆ ಈಗ ಹೇಳೇನಿ.
ಅಯ್ಯೋ ದೇವ್ರೆ, ಇವರಿಗೆಲ್ಲ ಏನಾಗೈತೆ ಅಂತ. ಅಮ್ಮರ ಇದದಳ ಅಂದ್ರೆ ಆಕಿನೂ ಹಂಗ ಅಂದ್ಬಿಟ್ಲಲ್ಲ ಇವತ್ತು. ಏನು ಮಾಡೋದು? ಹಾಂ, ಆಕಿಗೂ ಸಿಟ್ಟು ಬರ್ತೈತೋ ಏನು ಬೇಜಾರಾಕೈತೆ ಏನು. ನಾನಾರ ಏನು ಮಾಡೋಕ್ಕಾಕತಿ, ಹೋಗ್ಲಿ ಬಿಡು, ಬೇಡ ಅಂತ ಹೇಳ್ತೀನಿ, ಮತ್ತೇನು ಮಾಡೋದು.